ಫೈನ್. ಇದೀಗ ಲೋಕೇಶ್ವರ್ ಸರ್, ಒಂದು ಪ್ರಶ್ನೆ ಇದೆ ಇಲ್ಲಿ. ಪೊಲಿಟಿಷಿಯನ್ಸ್ ಮೇಲೂ IT ರೇಡ್ಗಳಾಗ್ತವೆ ಸರ್, ED raid ಆಗುತ್ತೆ, CBI raid ಆಗುತ್ತೆ. ಈ ಥರ ಏನೋ ಒಂದು ರೇಡ್ ಮಾಡಿಬಿಟ್ರು ಅಂತೇಳಿ ಪೊಲಿಟಿಷಿಯನ್ ಸೂಸೈಡ್ ಮಾಡ್ಕೊಂಡಿಲ್ಲ, ಅಥವಾ ಮಾಡ್ಕೊಂಡಿದ್ರು ಭಾಳ ಕಡಿಮೆ, ಅಥವಾ ನನ್ನ ಗಮನಕ್ಕೆ ಬರದೇ ಇರಬಹುದು ಅದು. ಆದರೆ ಉದ್ಯಮಿಗಳ ವಿಚಾರದಲ್ಲಿ ಈ ಥರ ಆದಾಗ ನೋಡಿ ಸರ್, SM Krishna ಅವರ ಅಳಿಯ ಸರ್, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ SM Krishna ಅವರ ಅಳಿಯ, ಆಚೆ ಲೋಕಕ್ಕೆ ಏನು ಅಂತ ಹೇಳಿದ್ರೆ ಅವ್ರಿಗೇನಪ್ಪ ಕಡಿಮೆ? SM Krishna ಅವರೇ ಇದ್ದಾರೆ, ರಾಜಕಾರಣದಲ್ಲಿದ್ದಾರೆ, ಒಂದು ಸ್ಟೇಟ್ಗೆ ಮುಖ್ಯಮಂತ್ರಿ ಆಗಿದ್ದರು, ಕೇಂದ್ರದಲ್ಲಿ ಬಹುಶಃ ರಾಷ್ಟ್ರಪತಿ ಪ್ರಧಾನಮಂತ್ರಿ ಹುದ್ದೆ ಬಿಟ್ಟುಬಿಟ್ರೆ ಎಲ್ಲ ಪ್ರಮುಖ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅಂಥವ್ರು ಅಳಿಯ ಈ ಥರ ಆಗ್ಬಿಟ್ಟ ಅಂತ ಒಂದು ಆಶ್ಚರ್ಯ ಆಗ್ಬಿಡುತ್ತೆ ನಮಗೆ. ಇದು ಯಾಕೆ ಈ ಥರದ ವಿಭಿನ್ನತೆ ಯಾಕೆ ಎರಡೂ ಕಡೆಗಳಲ್ಲಿ ಅಂತ?
ಪೊಲಿಟಿಷಿಯನ್ಗೆ ಇಮ್ಯುನಿಟಿ ಜಾಸ್ತಿ, ಎಲ್ಲದನ್ನು ದಾಟ್ಕೊಂಡು ರಾಜಕಾರಣಕ್ಕೆ ಬಂದು ಕೂತಿರ್ತಾರೆ. ಅವರು ಕೆಳಗ್ ಬಿದ್ರು ರೆಡಿ ಇರ್ತಾರೆ, ನಿಂತ್ಕೊಳಕ್ಕೂ ರೆಡಿ ಇರ್ತಾರೆ. ಉದ್ಯಮಿಗಳಲ್ಲಿ ಹಂಗ ಆಗೋದಿಲ್ಲ. ಉದ್ಯಮಿಗಳು ಒಂದ್ಸತಿ ಮೇಲೆ ಹೋದ್ರೆ ಕೆಳಗಡೆ ಬರೋದಕ್ಕೆ ತುಂಬಾ ಕಷ್ಟ ಪಡ್ತಾರೆ. ಅದು ಆಗೋದೇ ಇಲ್ಲ ಅವ್ರ ಕೈಲಿ. ಆ ಪರಿಸ್ಥಿತಿ ಅವರು ಸೈಕಾಲಜಿಸ್ಟ್ ಚೆನ್ನಾಗಿ ಹೇಳ್ತಾರೆ. ಆದ್ರೆ ನನ್ನ ಅನುಭವಕ್ಕೆ ರಾಜಕಾರಣಿಗೂ ಉದ್ಯಮಿಗೂ ಇರೋದು ಅದೇ ಡಿಫರೆನ್ಸ್. ಇವರಲ್ಲಿ ಪ್ರತಿಷ್ಠೆ ಬೇಕು, ಆದ್ರೆ ಒಂದು ಪಾಲಿಸಿ ಇದೆ ನಮ್ಮಲ್ಲಿ. ಪಬ್ಲಿಕ್ ಲೈಫ್ ಬಂದ್ಮೇಲೆ ಅವಮಾನವನ್ನ ಸಹಿಸ್ಕೊಳ್ಳೋ ಅಂತ ಒಂದು ಕ್ಯಾರೆಕ್ಟರ್ ಬೆಳಕಬೇಕು. ಅದು ರಾಜಕಾರಣಿಗಳಲ್ಲಿ ಜಾಸ್ತಿ ಇರುತ್ತೆ, ಉದ್ಯಮಿಗಳಲ್ಲಿ ಇರೋದಿಲ್ಲ. ಅವರು ಅವಮಾನವನ್ನ ಸಹಿಸಕ್ಕೆ ರೆಡಿ ಇರೋದಿಲ್ಲ. ಈ ಪರಿಸ್ಥಿತಿ ನನ್ಗೆ ಅನ್ಸಿರೋದು ಹಾಗೇನೆ. ಅವರು ಏನೋ ತಪ್ಪು ಅದು ಆಗಿದೆಯೋ ಅದು ಅವ್ರಿಗೆ ಗೊತ್ತಿದೆ, ಅಥವಾ ದೇವರಿಗೆ ಗೊತ್ತಿದೆ. ಆ ತಪ್ಪುಗಳನ್ನ ಈಗ IT ಅವರು ಓಪನ್ ಅಪ್ ಮಾಡಬಹುದು ಅನ್ನೋ ಭಯ, ಅದಕ್ಕೆ ಉತ್ತರನ ಯಾವ ರೀತಿ ಕೊಡೋದು ಅಂತ ಮನ್ಸಿನಲ್ಲಿ ಅವ್ರಿಗೆ ಸಾಧ್ಯ ಆಗಿಲ್ದಲ್ಲೇ ಇರ್ಬೋದೇನೋ, ಅದು ಕಷ್ಟ ಆಗ್ಬೋದು ಮುಂದೆ ಅಂತ ಒಂದು ಪ್ರಶ್ನೆಗೆ ಈ I point ಅಲ್ಲಿ ಯೋಚನೆ ಮಾಡಿ ಅವರು ಸಮಸ್ಯೆ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ನಾನೇ ಹೇಳ್ಬೇಕಂತಿದ್ದೆ ಸಿದ್ಧಾರ್ಥ ಅವ್ರದ್ದು. ಸಿದ್ಧಾರ್ಥ್ಗೆ ಬೇಕಾದಷ್ಟು ಮೂಲ ಒಂದು ವರ್ಲ್ಡ್ ಲೆವೆಲ್ ಏನು ಕಾಫಿ ಡೇ ಮಾಡಿದ್ರು ಅಂತ ವ್ಯಕ್ತಿ ಆತರ ಆಗಿದ್ದನ್ನ ಇವತ್ತು ಯಾರು ಇವತ್ತು ಮರೆಯಕ್ಕಾಗಲ್ಲ, ಇದನ್ನ ಫೀಲ್ ಮಾಡಕ್ಕಾಗಲ್ಲ. ಆದ್ರೆ ಅವರ ಒಳಗುಟ್ಟೇನಿತ್ತು ಅದು ಕೆಲವು ಜನಕ್ಕೆ ಗೊತ್ತು. ಆ ಒಳಗುಟ್ಟುಗಳು ಆಚೆ ಬಿದ್ರೆ ನಮ್ಮ ಮರ್ಯಾದೆ ಪ್ರಶ್ನೆ, ಪ್ರತಿಷ್ಠೆ ಹೊರಟೋಗುತ್ತೆ, ನಮ್ಮನ್ನ ಜನ ಗೌರವವಾಗಿ ನೋಡಲ್ಲ ಅನ್ನೋ ಒಂದು ಅವಮಾನದ ಭೀತಿ ಇದೆಯಲ್ಲ, ಅದು ಅವ್ರನ್ನ ಅಲ್ಲಿ ತಗೊಂಡೋಗಿ ಕೆಡೋತು ಅಂತ ನನ್ನ ಅಭಿಪ್ರಾಯ. ಈಗ್ಲೂ ಅದನ್ನ ಹೇಳ್ತಾ ಇದ್ದೀನಿ, ಕಾನೂನಿನ ತೊಡಕು ಎಲ್ಲರಿಗೂ ಬರೋದೆ. ನೀವ್ ಹೇಳಿದ್ರಲ್ಲ, ದೊಡ್ಡ ದೊಡ್ಡ ರಾಜಕಾರಣಿಗಳು ಇವತ್ತು ಎಲ್ಲಿ ಕೂತಾರೆ, ಎಲ್ಲಿ ಕೂತ್ಕೋಬೇಕು ಅಂತವ್ರೆ, ಅವ್ರು ಏನೇನು ಅನುಭವಿಸಿದ್ರು, ಆದ್ರೂ ಅವ್ರಿಗೆ ಇಮ್ಯುನಿಟಿ ಇದೆ, ಅವಮಾನ ಸಹಿಸ್ಕೊಳ್ಳೋ ಶಕ್ತಿ ಬಂದಿದೆ, ಅದು ಬೆಳೆಸ್ಕೊಳಲ್ಲ ಇವರು.
ಅದೇ ಸಮಸ್ಯೆ ಉದ್ಯಮಿಗಳಲ್ಲಿ. ಅದನ್ನು ಬರಬೇಕು. ಪಬ್ಲಿಕ್ ಲೈಫ್ ಅದು. ಪಬ್ಲಿಕ್ ಲೈಫ್ ಅಂದ್ಮೇಲೆ ಅವಮಾನ ಸಹಿಸ್ಕೊಳ್ಳೇಬೇಕು. ಬರೇ ಮಾನ ಬಹುಮಾನಗಳೇ ಸಿಗೋದಿಲ್ಲ. ಆ ಸಮಸ್ಯೆಯಲ್ಲಿ ಇವರು ಸಮಸ್ಯೆಗೆ ಒಳಪಟ್ಟಿದ್ದಾರೆ ಅಂತ ನಾನು ಹೇಳೋದು.
ಫೈನ್. ಈಗ ಪ್ರದೀಪ್ ಅವರೇ, ಈಗ ನಾನು ಬೇರೆ ದೇಶಗಳ ಕೆಲ ನಿಯಮಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರನೇ ಮಾತಾಡಬೇಕು ನಾನು. ಕೆಲವು ದೇಶಗಳಲ್ಲಿ ಉದ್ಯಮಿನ ಟ್ರೀಟ್ ಮಾಡೋದು, ಫಾರ್ ಎಕ್ಸಾಂಪಲ್ UK ಸ್ವಲ್ಪ ರೂಲ್ಸ್ ಆ ಕಡೆ ಈ ಕಡೆ ನೀವು ನಾನು ಕರೆಕ್ಟ್ ಮಾಡಬಹುದು. UKನಲ್ಲಿ ಒಬ್ಬ ಉದ್ಯಮಿ ಏನೋ ಒಂದು ಬಂಡವಾಳ ಹಾಕ್ತಾನೆ, ಬಂಡವಾಳ ಹಾಕಿ ಒಂದು ಉದ್ಯಮವನ್ನು ಶುರು ಮಾಡ್ತಾನೆ. ಅಕಸ್ಮಾತ್ ಲಾಸ್ ಆಗಿಬಿಟ್ರೆ, ಅಕಸ್ಮಾತ್ ಅವನು ಲಾಸ್ ಮಾಡ್ಕೊಂಬಿಟ್ರೆ ಅವನೊಂದು ದೊಡ್ಡ ಅಪರಾಧಿ, ಏನೋ ಮೋಸ ಮಾಡೋಕ್ಕೆ ಬಂದಿದ್ದ, ಅದರಲ್ಲಿ ಏನೇನೋ ಎಲ್ಲ ವಸೂಲಿ ಮಾಡಿಬಿಡ್ಬೇಕು, ಆ ರೀತಿ ಟ್ರೀಟ್ ಮಾಡಲ್ಲ. ಅವನ ಉದ್ದೇಶ ಒಳ್ಳೇದಿತ್ತು, ಅವ್ನಿಗೆ ಲಾಸ್ ಆಗಿದೆ, ಅಷ್ಟು ಆ್ಯಂಗಲಲ್ಲಿ ಮಾತ್ರ ನೋಡ್ತಾರಂತೆ ಆ ದೇಶದಲ್ಲಿ. ಅದಕ್ಕೆ ಬೇರೆ ಬೇರೆ ದೇಶಗಳಿಂದ ಯಾರಾದರೂ ಅಸಿಲಿಮ್ ಬೇಕು ನನಗೆ, ನನಗೊಂದು ಆಶ್ರಯ ಬೇಕು ಅಂತ ಹೋದಾಗ ಹೋಗಿ UKನ ಆಶ್ರಯ ಪಡ್ಕೊಂಡ್ಬಿಡ್ತಾರೆ ಅಂತ. ಸ್ವಲ್ಪ ಮಟ್ಟಿಗೆ ಒಂದಷ್ಟು ಹಣ ಹಾಕಿದ್ರೆ ಅಲ್ಲೊಂದು ಉದ್ಯಮಿ ಅವ್ನು ಇನ್ನೊಂದು ಉದ್ಯಮ ಸ್ಟಾರ್ಟ್ ಮಾಡ್ಕೋಬಹುದು ಅವನು ಅಂತ ಹೇಳಿ. ಈ ಕ್ರಿಕೆಟಲ್ಲೂ ಹಾಗೆ ಸರ್, ಒಬ್ಬ ಬ್ಯಾಟ್ಸ್ಮನ್ ತಪ್ಪು ಮಾಡಲಿ ಅಂತೇಳಿ 11 ಜನ 50 ಓವರ್ಗಳು ಟ್ರೈ ಮಾಡ್ತಿರ್ತಾರೆ. ಒಂದು ದಿನ ಅಂತ ಟೆಸ್ಟ್ ಅಂತ ಬಂದರೆ 90 ಓವರ್ಸ್ ಟ್ರೈ ಮಾಡ್ತಾರೆ. ಒಬ್ಬ ಬ್ಯಾಟ್ಸ್ಮನ್ ಕೈಲಿ ನಾನು ತಪ್ಪು ಮಾಡಿಸ್ಬೇಕು ನಾನು ಅಂತ 11 ಜನನೂ ಇರ್ತಾರೆ ಸರ್. ಉದ್ಯಮಿ ಲೈಫು ಹಾಗೇನಾ? ಅವನು ಒಂದು ಸಣ್ಣ ತಪ್ಪನ್ನು ಕಾಯ್ತಾ ಇರ್ತಾರೆ ಎಲ್ಲರೂ ಅಂತ.
ನಮ್ಮ ಇಂಡಿಯಾದಲ್ಲಿ ಈ ಸಿಸ್ಟಮ್ಗಳನ್ನ ನಾವು ಡೆವಲಪ್ ಮಾಡ್ಕೊಂಡಿದೀವಿ. ನೀವು ವೆಸ್ಟರ್ನ್ ಕಂಟ್ರೀಸ್ ಹೋದ್ರೆ ಬಿಸ್ನೆಸ್ ಮೆನ್ಸ್ಗೆ ಅವರು ಒಂದು ಅಭಿವೃದ್ಧಿ ಮಾಡೋ ಒಂದು ಇದನ್ನ ಕಲ್ಚರ್ ಇರ್ತಾರೆ. ಡೆವಲಪರ್ ಗಳನ್ನ ಅಥವಾ ಯಾವುದೇ ಒಂದು ಉದ್ಯೋಗ ಮಾಡೋರ್ನ ಶತ್ರುಗಳಂತೆ ಅವ್ರು ನೋಡೋದಿಲ್ಲ, ಪಾಲುದಾರರಂತೆ ನೋಡ್ತಿರ್ತಾರೆ. Who earns for the country ಅಂತ ಅವ್ರನ್ನ ನೋಡ್ತಾರೆ. ನಮ್ಮ ದೇಶದಲ್ಲಿ ನಮ್ಮ ಡೆವಲಪರ್ ಗಳಿಗೆ ಅಥವಾ ನಮ್ಮ ಬಿಸ್ನೆಸ್ ಮನ್ ಗಳಿಗೆ ಶತ್ರುಗಳಂತೆ ನೋಡ್ತಾ ಇರ್ತಾರೆ. ಅವರು ಇನ್ಫ್ಯಾಕ್ಟ್ ಇಂಟರ್ನ್ ಆಗಿ ಅವರು ಪಾಲುದಾರರೇ ಇರ್ತಾರೆ. ಅವರನ್ನ ಶತ್ರುಗಳಂತೆ ನೋಡಿಕೊಂಡು ಆ ತರ ಟಾರ್ಚರ್ ಮಾಡೋದು ನಮ್ಮ ಸಿಸ್ಟಮ್ ಆಗಿದೆ. ಈ ಸಿಸ್ಟಮ್ ಅನ್ನ ಎಷ್ಟೋ ಜನ ಈಗ 2 ವರ್ಷದಲ್ಲಿ ನಿಮಗೆ ಗೊತ್ತಿರುವಂಗೆ 8ರಿಂದ 10 ಲಕ್ಷ ಜನ ಬಿಸ್ನೆಸ್ ಕಮ್ಯುನಿಟಿಗಳು ಆಲ್ರೆಡಿ ಮೈಗ್ರೇಟ್ ಆಗಿದ್ದಾರೆ. ಇನ್ನು ಫ್ಯೂಚರ್ ನಲ್ಲಿ ಮೈಗ್ರೇಟ್ ಆಗುವಂತ ಸಂದೇಶಗಳು ಬಹಳ ಬರ್ತಾ ಇದ್ದಾವೆ. Dubai is one more opportunity to migrate from India ಅಂತ ಒಂದು ಬೇರೆನೆ ಸ್ಲೋಗನ್ ಸ್ಟಾರ್ಟ್ ಮಾಡಿದ್ದಾರೆ. ಈ ತರ ಆಗೋದ್ರಿಂದ ನಮ್ಮ ಉದ್ಯೋಗಕ್ಕೆ ಅಥವಾ ನಮ್ಮ ಇಂಡಿಯನ್ ಗ್ರೋತ್ಗೆ ಇದು ಒಳ್ಳೆಯ ಸುದ್ದಿ ಸಮಯ ಅಲ್ಲ ಅಂತ ನಾನು ತಿಳ್ಕೊಂಡಿರೋ ವಿಷಯ. ಯಾವಾಗ್ಲೂ ನಮ್ಮ ರಾಜ್ಯ ಅಥವಾ ನಮ್ಮ ದೇಶ ನಮ್ಮ ಡೆವಲಪರ್ ಗಳನ್ನ ಶತ್ರುಗಳಂತಲ್ಲ ಪಾಲುದಾರರಂತೆ ನೋಡ್ಕೊಳ್ಳಿಕ್ ಸ್ಟಾರ್ಟ್ ಮಾಡುತ್ತಾ ಅವಾಗ ಎನ್ಕರೇಜ್ಮೆಂಟ್ ಬಿಸ್ನೆಸ್ಗೆ ಕರ್ನಾಟಕ ಗೌರ್ಮೆಂಟ್ ಆಯ್ತು ಅಥವಾ ನಮ್ಮ ನೇಷನ್ ಆಯ್ತು, ಒಂದು ಒಳ್ಳೆ ರೀತಿಯಿಂದ ನಾವು ಹೌಸಿಂಗ್ ಇಂಡಸ್ಟ್ರಿಯನ್ನ ಸರಿಯಾಗಿ ಒಂದು ಸ್ಟೇಬಲ್ ಕೊಡ್ಲಿಕ್ಕೆ ನಾವು ನೋಡ್ತಾ ಇರ್ತೀವಿ. ಸೊ ಇದು ನಾನು ಹೇಳ್ಬೇಕಾದಂತ ಒಂದು ಇಂಪಾರ್ಟೆಂಟ್ ವಿಷಯ.
ಪ್ರದೀಪ್ ಅವ್ರು, ಇನ್ನೊಂದೇನು ಗೊತ್ತಾ?
ನಿಯಮಗಳು ಮತ್ತೆ.